ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜನ್ವಿತಾ ಕ್ರಿಯೇಷನ್ಸ್ ಫ್ರೆಂಡ್ಸ್ ಇವತ್ತಿನ ಡಿಸೈನ್ ಹಾಕೋದಕ್ಕೆ ನೀಡಲು ಬಂದು ಊಟ ತಗೊಂಡಿದ್ದೀನಿ ತುಂಬಾ ಈಸಿಯಾಗಿ ಹಾಕುವಂಥ ಒಂದು ಕ್ರೋಶಾ ಡಿಸೈನು ಸೊ ಇದಕ್ಕೆ ಬೀಡ್ಸ್ಗಳನ್ನ ಕೂಡ ತೊಗೊಂಡಿದ್ದೀನಿ ಮುಂದೆ ತೋರಿಸ್ತೀನಿ ಫ್ರೆಂಡ್ಸ್ ಆರು ಎಳೆದಾರನ ತೆಗೆದು ನೋಡ್ ಹಾಕೊಂಡಿದ್ದೀನಿ ತುಂಬಾ ಈಸಿಯಾಗಿ ಹಾಕುವಂಥ ಸಿಂಪಲ್ ಕ್ರೋಶಾ ಡಿಸೈನು ಇವಾಗಷ್ಟೇ ನೀವೇನಾದರೂ ಕ್ರೋಶಾ ಕಲಿತಾ ಇದ್ದರೆ ಈ ರೀತಿ ಡಿಸೈನ್ ಒಮ್ಮೆ ಟ್ರೈ ಮಾಡಿ ನಾನಿಲ್ಲಿ ಟೂ ಟೈಮ್ಸ್ ಲಾಕ್ ಮಾಡಿಕೊಂಡೆ ಎರಡು ಸಲ ಲಾಕ್ ಆದಮೇಲೆ ಒಂದು ಬೀಡ್ಸನ್ನು ಹಾಕ್ಕೊಳ್ತಾಯಿದ್ದೀನಿ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಒಂದು ಬೀಡ್ಸನ್ನು ಹಾಕ್ಕೊಳ್ತಾಯೀನಿ ಫ್ರೆಂಡ್ಸ್ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಒಂದು ಬೀಡ್ಸನ್ನು ಹಾಕಿ ಬಿಡ್ ಲಾಕ್ ಮಾಡಬೇಕು ಈ ರೀತಿ ಬಿ ಡ್ಲಾಕ್ ಮಾಡಿ ಒಂದು ಟೂ ಚೈನ್ನ ಹಾಕ್ಕೊಳ್ತೀನಿ ಒನ್ ಚೈನ್ ಟೂ ಚೈನ್ ಈ ರೀತಿ ಟೂ ಚೈನ್ನ ಹಾಕ್ಕೊಂಡ್ರೆ ಸಾಕು ನಂತರ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಮತ್ತೊಂದು ಬೀಡ್ಸನ್ನು ಹಾಕೊಳ್ತೀನಿ ಸೊ ಎಲ್ಲೂ ಲಾಕ್ ಮಾಡೋ ಹಾಗಿಲ್ಲ ಹಾಗೆಯೇ ಬೀಡ್ಸನ್ನು ಹಾಕ್ಕೊಳ್ಬೇಕು ಬೀಡ್ಸನ್ನು ಥ್ರೆಡ್ಡಿಗೆ ಹಾಕಿ ಅದನ್ನು ಕೂಡ ಅಷ್ಟೇ ಲಾಕ್ ಮಾಡಬೇಕು ಈ ರೀತಿ ಸೊ ಒನ್ ಬೀಡ್ಸ್ ಟೂ ಚೈನ್ ಮತ್ತೊಂದು ಬೀಡ್ಸನ್ನು ಹಾಕಿ ಲಾಕ್ ಮಾಡಿ ಎಲ್ಲಿಗೆ ಬರುತ್ತಲಿಗೆ ನೀಟಾಗಿ ಈ ರೀತಿ ಇಟ್ಕೊಳ್ಳಿ ನಂತರ ಸಿಂಗಲ್ ಕ್ರೋಶನ್ನು ಮಾಡಬೇಕು ಅಂದರೆ ಲಾಕ್ ಮಾಡಬೇಕು ಇಲ್ಲಿ ಲಾಕ್ ಅಂದರೂ ಕೂಡ ಒಂದೇ ಸಿಂಗಲ್ ಕ್ರೋಶ ಅಂದರೂ ಕೂಡ ಒಂದೇ ಈ ರೀತಿ ಲಾಕ್ ಆದಮೇಲೆ ಇವಾಗ ನಾನು ಅದ್ರ ಪಕ್ಕದಲ್ಲಿ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ತೀನಿ ಸೊ ಒಂದು ಸಿಂಗಲ್ ಕ್ರೋಶ ಎರಡು ಸಿಂಗಲ್ ಕ್ರೋಶ ಇವಾಗ ನಾನು ಮೂರನೇ ಸಿಂಗಲ್ ಕ್ರೋಶನ ಮಾಡ್ತಾ ಇದೀನಿ ಫ್ರೆಂಡ್ಸ್ ಈ ಡಿಸೈನು ಬಿಗಿನರ್ಸ್ಗೆ ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ನಾಲ್ಕು ಐದು ಐದು ಸಿಂಗಲ್ ಕ್ರೋಶನ್ನು ಹಾಕಿದ್ದೀನಿ ನಂತರ ನಾನು ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡ್ಸನ್ನು ಹಾಕ್ಕೊಳ್ತಾಯಿದ್ದೀನಿ ಸೊ ಮಧ್ಯದಲ್ಲಿ ಏನು ಸಿಂಗಲ್ ಕ್ರೋಶದ ಗ್ಯಾಪ್ ಏನಿದೆ ಅಲ್ಲಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಕುಚ್ಚು ಮತ್ತು ಮಧ್ಯದಲ್ಲಿ ಗ್ಯಾಪು ಹೆಚ್ಚು ಕಡಿಮೆ ನೀವು ಮಾಡ್ಕೊಳ್ಬೋದು ಇನ್ನೂ ಒಂದೆರಡು ಸಿಂಗಲ್ ಆದರೂ ಮಾಡ್ಕೊಳ್ಬೋದು ಸೊ ವೀಡಿಯೋ ಪೂರ್ತಿ ನೋಡಿ ನಿಮಗೇನೆ ಅರ್ಥ ಆಗುತ್ತೆ ಇಲ್ಲಿ ನಾನು ಒಂದು ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡಿಕೊಂಡೆ ಲಾಕ್ ಆದಮೇಲೆ ಇವಾಗ ಒಂದು ಟೂ ಚೈನ್ನ ಹಾಕ್ಕೊಳ್ತೀನಿ ಒನ್ ಚೈನ್ ಟೂ ಚೈನ್ ನಂತರ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಮತ್ತೊಂದು ಬೀಡ್ಸನ್ನು ಹಾಕ್ಕೊಳ್ತೀನಿ ಮತ್ತೊಂದು ಬೀಡ್ಸನ್ನು ಹಾಕಿ ಅದನ್ನು ಕೂಡ ಲಾಕ್ ಮಾಡಬೇಕು ಹಾಗೆಯೇ ಲೇಸ್ ಮೇಲೆ ಲಾಕ್ ಹೋಗಬೇಡಿ ಮತ್ತೊಂದು ಬೀಡ್ಸನ್ನು ಹಾಕಿ ಅದನ್ನು ಲಾಕ್ ಮಾಡ್ಕೊಳ್ತೀನಿ ಲಾಕ್ ಆದಮೇಲೆ ಸ್ಟ್ರೈಟಾಗಿ ಇಟ್ಕೊಳ್ಳಿ ಅದು ಎಲ್ಲಿಗೆ ಬರೋ ತಲೆಗೆ ನೋಡಿಕೊಂಡು ಬಟ್ಟೆ ಮೇಲೆ ಲಾಕ್ ಮಾಡಬೇಕು ಮಧ್ಯದಲ್ಲಿ ಮಾತ್ರ ನಾನು ಒಂದು ಫೈ ಚೈನ್ನ ಹಾಕೊಂಡಿದ್ದೀನಿ ಸೊ ಎಷ್ಟು ಮಧ್ಯದಲ್ಲಿ ಗ್ಯಾಪ್ ಬೇಕೋ ಅಷ್ಟನ್ನು ನೀವು ತೊಗೊಳ್ಬೋದು ಲೇಸಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡೆ ಇವಾಗ ಮತ್ತೆ ನಾನು ಒಂದು ಐದು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ತೀನಿ ಅಂದರೆ ಲಾಕ್ ಮಾಡ್ಕೊಳ್ತಾ ಹೋಗ್ತೀನಿ ನೀವು ಇಲ್ಲಿ ಬೇಕಿದ್ರೆ ಚೈನ್ಗಳನ್ನ ಹಾಕಿ ಲಾಕ್ ಮಾಡ್ಬೋದು ಐದು ಸಲ ಲಾಕ್ ಮಾಡೋದಕ್ಕಿಂತ ಐದು ಚೈನನ್ನು ಆದರೂ ಲಾಕ್ ಮಾಡ್ಬೋದು ಬಟ್ ಇದು ಫಿನಿಶಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೊ ಸೀರೆಗಳಿಗೆ ನಾವು ಸೇಮ್ ಕಲ್ಲರಲ್ಲಿ ಈ ರೀತಿ ವರ್ಕ್ ಮಾಡಿಕೊಂಡಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ ಬೇಬಿ ಕುಚ್ಚು ರೀತಿಯಾಗಿ ಡಿಫ್ರೆಂಟ್ ಲುಕ್ ಕೊಡುತ್ತೆ ಒಂದು ಐದು ಸಲ ಸಿಂಗಲ್ ಕ್ರೋಶನ್ನು ಮಾಡಿಕೊಂಡೆ ಇವಾಗ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಬೀಡ್ಸನ್ನು ಹಾಕ್ಕೊಳ್ತೀನಿ ಸೊ ತುಂಬ ಈಸಿ ಡಿಸೈನ್ ಅಂತಲೇ ಹೇಳ್ಬೋದು ಸೊ ಸಿಂಗಲ್ ಕ್ರೋಷ ಚೈನ್ ಹಾಕೋದಕ್ಕೆ ಬಂದರೆ ಸಾಕು ಈ ಡಿಸೈನ ಆರಾಮಾಗಿ ಟ್ರೈ ಮಾಡ್ಬೋದು ಸೊ ಒಂದು ಬೀಡ್ಸನ್ನು ನಾನು ಥ್ರೆಡ್ಡಿಗೆ ಹಾಕ್ಕೊಳ್ತಾ ಇದೀನಿ ಥ್ರೆಡ್ಡಿಗೆ ಹಾಕಿ ಬೀಡ್ ಲಾಕ್ ಮಾಡಿ ನಂತರ ಒಂದು ಟೂ ಚೈನ್ ಒನ್ ಚೈನ್ ಟೂ ಚೈನ್ ನಂತರ ಮತ್ತೊಂದು ಬೀಡ್ಸನ್ನು ಹಾಕೊಳ್ತೀನಿ ಅದನ್ನು ಕೂಡ ಲಾಕ್ ಮಾಡಬೇಕು ಬೀಡ್ಸನ್ನು ಹಾಕಿ ಬೀಡ್ಸನ್ನು ಹಾಕಿ ಲಾಕ್ ಮಾಡಿ ನಂತರ ಲೇಸಿಗೆ ಲಾಕ್ ಮಾಡಬೇಕು ಸೊ ಸ್ಟ್ರೈಟಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ ಲಾಕ್ ಆದಮೇಲೆ ಮತ್ತೆ ಮಧ್ಯದಲ್ಲಿ ಸಿಂಗಲ್ ಕ್ರೋಷನ್ನ ಮಾಡಬೇಕು ಸೊ ಫಸ್ಟ್ ಒಂದು ಗೊತ್ತಾಗಿಬಿಡುತ್ತೆ ಎರಡು ಅರ್ಚ್ ಮಧ್ಯೆ ಅಂದರೆ ಎರಡು ಕುಚ್ಚು ಮಧ್ಯೆ ಎಷ್ಟು ಪ್ಲೇಸ್ ಇರುತ್ತೆ ಅಂತ ಸೊ ಅಷ್ಟು ಸಿಂಗಲ್ ಕ್ರೋಶನ್ನು ಹಾಕೊಳ್ಳಿ ನಾನಿಲ್ಲಿ ಎರಡು ಮೂರನೇ ಸಿಂಗಲ್ ಕ್ರೋಶ ನಾಲ್ಕನೇ ಸಿಂಗಲ್ ಕ್ರೋಶ ಐದನೇ ಸಿಂಗಲ್ ಕ್ರೋಶ ನಂತರ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಬೀಡ್ಸನ್ನು ಹಾಕೊಳ್ತೀನಿ ಬೀಡ್ಸನ್ನು ಥ್ರೆಡ್ಗೆ ಹಾಕಿ ಬೀಡ್ ಲಾಕ್ ಮಾಡಬೇಕು ನಂತರ ಒಂದು ಟೂ ಚೈನ್ನ ಹಾಕೊಳ್ಬೇಕು ಟೂ ಚೈನನ್ನು ಹಾಕಿ ನಂತರ ಮತ್ತೊಂದು ಬೀಡ್ಸನ್ನು ಹಾಕೊಳ್ತೀನಿ ಸ್ವಲ್ಪ ಥ್ರೆಡ್ನ ಮೇಲೆ ಎತ್ತಿ ಬೀಡ್ಸನ್ನು ಹಾಕೊಳ್ಳಿ ಇನ್ನೂ ಸ್ವಲ್ಪ ಬಿಗ್ ಸೈಜ್ ಬೀಡ್ಸ್ ಆದರೂ ನೀವು ಈ ಡಿಸೈನ್ಗೆ ಬಳಸ್ಕೊಳ್ಬೋದು ನಂತರ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಸೊ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ಲಾಕ್ ಮಾಡಿ ನಂತರ ಮತ್ತೆ ನಾವು ಸಿಂಗಲ್ ಕ್ರೊಷನ್ನು ಮಾಡಬೇಕು ಸೊ ಮತ್ತೆ ಐದು ಸಲ ಸಿಂಗಲ್ ಕ್ರೊಷನ್ನು ಮಾಡ್ಕೊಳ್ತೀನಿ ಸೊ ಆದಷ್ಟು ಪಕ್ಕ ಪಕ್ಕದಲ್ಲೇ ಈ ರೀತಿ ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ಳಿ ನೀಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್ ತುಂಬ ಈಸಿ ಡಿಸೈನ್ ಅಂತಲೇ ಹೇಳ್ಬೋದು ಸೊ ಒಂದು ಐದು ಸಲ ಸಿಂಗಲ್ ಕ್ರೋಶನ್ನು ಮಾಡಿದ್ರೆ ಸಾಕು ಒಂದು ಕುಚ್ಚು ಮತ್ತೆ ಮಧ್ಯದಲ್ಲಿ ಪ್ಲೇಸ್ ಕರೆಕ್ಟಾಗಿ ಬರುತ್ತೆ ಸೊ ಇದೇ ರೀತಿ ನಾನು ಪೂರ್ತಿಯಾಗಿ ಫಿಲ್ ಮಾಡ್ಕೊಳ್ತೀನಿ ಈ ರೀತಿ ಕಾಣಿಸುತ್ತೆ ಬಟ್ ಇದು ಕುಚ್ಚನ್ನು ಕಟ್ಟಿದ ಮೇಲೆ ಅಂತೂ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ ಫ್ರೆಂಡ್ಸ್ ಸೊ ಸ್ವಲ್ಪ ದೂರ ಹಾಕೊಳ್ತೀನಿ ಒಂದು ಬೀಡ್ಸ್ ಅನ್ನು ಹಾಕಿ ಟೂ ಚೈನ್ ಹಾಕಿ ಮತ್ತೊಂದು ಬೀಡ್ಸ್ ಅನ್ನು ಹಾಕೊಳ್ಳುತ್ತಷ್ಟೆ ಫ್ರೆಂಡ್ಸ್ ನಾನು ಇಲ್ಲಿ ಕೊನೆವರೆಗೂ ಹಾಕೊಂಡು ಬಂದಿದ್ದೀನಿ ಸೊ ಕೊನೆಯಲ್ಲೂ ಕೂಡ ಸೇಮ್ ಸ್ಟಾರ್ಟಿಂಗ್ ಹೇಗೆ ನಾನು ಬೀಡ್ಸ್ ಇಂದ ಸ್ಟಾರ್ಟ್ ಮಾಡಿಕೊಂಡೆ ಅದೇ ರೀತಿ ಇಲ್ಲೂ ಕೂಡ ಬೀಡ್ಸ್ ಅನ್ನು ಹಾಕೊಂಡಿದ್ದೀನಿ ಸೊ ಮಧ್ಯದಲ್ಲಿ ಮಾತ್ರ ಈ ಫೈವ್ ಚೈನ್ ಗ್ಯಾಪ್ ಅನ್ನು ಕೊಟ್ಟಿದ್ದೀನಿ ಸೊ ಇದಕ್ಕಿಂತ ನೀವು ದೂರ ದೂರ ಕುಚ್ಚಬೇಕು ಅನ್ನೋದಾದ್ರೆ ಒಂದು ಏಳು ಅಥವಾ ಎಂಟು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೋದು ಸೊ ಕೊನೆಯಲ್ಲಿ ಎಕ್ಸ್ಟ್ರಾ ಒಂದು ಟೂ ಚೈನ ಹಾಕಿ ಥ್ರೆಡ್ಡನ್ನು ಕಟ್ ಮಾಡಿಕೊಂಡೆ ಫ್ರೆಂಡ್ಸ್ ನಾವಿಲ್ಲಿ ಎರಡು ಬೀಡ್ಸ್ ಮಧ್ಯೆ ಒಂದು ಟೂ ಚೈನ್ ಗ್ಯಾಪ್ ಏನಿದೆ ಸೊ ಅಲ್ಲಿ ಕುಚ್ಚನ್ನು ಕಟ್ಕೊಳ್ಬೇಕು ಸೊ ಕುಚ್ಚನ್ನು ಮೇಲೆ ಅಂತೂ ತುಂಬ ನೀಟಾಗಿ ಕಾಣಿಸುತ್ತೆ ಸೊ ಬೇಬಿ ಕುಚ್ಚ ನಾವು ಬಟ್ಟೆ ಮೇಲೆ ಚುಚ್ಚಿ ಹಾಕೋದಕ್ಕಿಂತ ಈ ರೀತಿ ಸಿಂಗಲ್ ಕ್ರೋಶ ಮಾಡಿಕೊಂಡು ಚೈನ್ಗಳನ್ನ ಹಾಕೊಂಡು ಬೇಬಿ ಕುಚ್ಚನ್ನು ಕಟ್ಕೊಳ್ಬೋದು ನೀಟಾಗಿ ಫಿನಿಶಿಂಗ್ ಬರುತ್ತೆ ಸೊ ನಾನಿಲ್ಲಿ ಒಂದು ನೂರೈವತ್ತು ಎಳೆ ಥ್ರೆಡ್ಡನ್ನು ಈ ರೀತಿ ಥ್ರೆಡ್ಡನ್ನು ತಗೊಂಡು ಐರನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಯಾವಾಗಲೂ ಐರನ್ ಮಾಡಿ ನಾವು ಕುಚ್ಚನ್ನು ಕಟ್ಕೊಳ್ಳೋದ್ರಿಂದ ನೀಟಾಗಿ ಶೈನಿಂಗ್ ಬರುತ್ತೆ ಕಟ್ಟೋದಕ್ಕೂ ಕೂಡ ತುಂಬಾ ಸ್ಮೂತ್ ಅನಿಸುತ್ತೆ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಾನಿಲ್ಲಿ ಐರನ್ ಮಾಡಿದ್ದೀನಿ ಇದನ್ನು ನಂತರ ಎರಡು ಬೀಡ್ಸ್ ಮಧ್ಯೆ ನಾನು ಈ ರೀತಿ ಅಂದರೆ ತುದಿಯಲ್ಲಿ ಸ್ವಲ್ಪ ಗಮ್ ಹಾಕಿ ಅದನ್ನು ಶಾರ್ಪ್ ಮಾಡ್ಕೊಂಡಿರಬೇಕು ಸೊ ನೀಟಾಗಿ ಈ ರೀತಿ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಗ್ಯಾಪನ್ನು ಅಂದರೆ ಉದ್ದ ಬಿಟ್ಟು ನೀವು ಕಟ್ ಕಟ್ ಮಾಡ್ಕೊಳ್ಬೇಕಾಗುತ್ತೆ ನಾನು ಇಲ್ಲಿ ಕೈಯಲ್ಲೇ ಕಟ್ತಾಯಿನಿ ಸೊ ಹೂ ಕಟ್ ಹೂವನ್ನು ಕಟ್ಟುತ್ತೀವಲ್ಲ ಆ ರೀತಿ ಎಗ್ನ ಕಟ್ಕೊಳ್ತಾಯಿ ನಾರ್ಮಲ್ ಸೂಜಿಲಾದರೂ ಕಟ್ಕೊಳ್ಬೋದು ಅಥವಾ ಈ ರೀತಿನಾದರೂ ಸಿಂಪಲ್ಲಾಗಿ ಕೈಯಲ್ಲೇ ಥ್ರೆಡ್ ಮೂಲಕ ಕಟ್ಕೊಳ್ಬೋದು ನಿಮ್ಗೆ ಎಷ್ಟು ಅಷ್ಟು ಉದ್ದ ಬಿಟ್ಟು ಅದು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳಿ ನಂತರ ಸ್ವಲ್ಪ ನಾನು ಜರಿ ಥ್ರೆಡ್ನ ತಗೊಂಡು ಹಿಂದೆ ಈ ರೀತಿ ಸ್ವಲ್ಪ ತ್ರೆಡ್ನ ಬಿಟ್ಟು ಒಂದು ನಾಲ್ಕೈದು ರೌಂಡ್ ಸುತ್ತಕೊಳ್ತೀನಿ ಒಂದು ನಾಲ್ಕೈದು ರೌಂಡ್ ನೀಟಾಗಿ ಟೈಟಾಗಿ ಸುತ್ತಕೊಳ್ಬೇಕು ಈ ರೀತಿ ಸುತ್ತಿ ನಾವು ಹೂ ಹೂವೆಲ್ಲ ಕಟ್ತೀವಲ್ಲ ಸೊ ಆ ರೀತಿ ಒಂದೆರಡು ನಾಟ್ ಹಾಕೊಂಡ್ರೆ ಸಾಕು ಈ ರೀತಿ ಒಂದೆರಡು ನಾಟ್ ಹಾಕೊಳ್ಳಿ ಸೊ ಸೂಜಿಗೆ ನಾವು ಥ್ರೆಡ್ನ ಪೋಣಿಸ್ಕೊಂಡು ಮತ್ತು ಕಟ್ಟೋದಕ್ಕಿಂತ ಈ ರೀತಿ ಆರಾಮಾಗಿ ಬೇಗನೆ ಕಟ್ಕೊಳ್ಬೋದು ಸೊ ನಿಮಗೆ ಈ ರೀತಿ ಅಭ್ಯಾಸ ಇಲ್ಲ ಅನ್ನೋದಾದರೆ ನಾರ್ಮಲ್ ಆಗಿ ಸಿಲ್ಕ್ ಜರಿ ಥ್ರೆಡ್ಡನ್ನು ಸೂಜಿಗೆ ಹಾಕ್ಕೊಂಡು ಕಟ್ಕೊಳ್ತೀವಲ್ಲ ಆ ರೀತಿನಾದರೂ ಕಟ್ಕೊಳ್ಬೋದು ಸ್ವಲ್ಪ ಎಕ್ಸ್ಟ್ರಾ ಜರಿ ಥ್ರೆಡ್ನ ಕಟ್ ಮಾಡಿ ನಂತರ ಹಿಂದೆಯಿಂದ ಒಂದೆರಡು ನಾಟ್ ಹಾಕೊಳ್ತಾಯೀನಿ ಸೊ ಈ ರೀತಿ ಈ ರೀತಿ ಹಾಕೋದ್ರಿಂದ ಅದು ಬಿಚ್ಚೋಗಲ್ಲ ಫ್ರೆಂಡ್ಸ್ ನೀಟಾಗಿ ಟೈಟಾಗಿ ಕೂರುತ್ತೆ ಒಂದೆರಡು ನಾಟ್ ಹಾಕೊಳ್ಳಿ ಈ ರೀತಿ ನಂತರ ಎಕ್ಸ್ಟ್ರಾ ಥ್ರೆಡ್ ಎಲ್ಲಾನು ಕಟ್ ಮಾಡೋದು ನಂತರ ಎಲ್ಲದು ಕೂಡ ನೀಟಾಗಿ ಸಮವಾಗಿ ಕಟ್ ಮಾಡ್ಕೊಳ್ಬೇಕು ಸೊ ಇದೇ ರೀತಿ ನಾನು ಮಿಕ್ಕಿದಂತಹ ಬೀಡ್ಸ್ಗಳಿಗೂ ಕೂಡ ಈ ಕುಚ್ಚನ್ನು ಕಟ್ಕೊಳ್ತೀನಿ ಫ್ರೆಂಡ್ಸ್ ನೋಡ್ತಿರ್ಬೋದು ನಾನು ಇಲ್ಲಿ ಪೂರ್ತಿಯಾಗಿ ಒಂದು ನಾಲ್ಕು ಕುಚ್ಚನ್ನು ಕಟ್ಕೊಂಡಿದೀನಿ ಈ ರೀತಿ ಡಿಸೈನ್ ಕಾಣಿಸುತ್ತೆ ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಫ್ರೆಂಡ್ಸ್ ನೀಟಾಗಿ ಫಿನಿಶಿಂಗ್ ಬರುತ್ತೆ ಸೊ ಇದಕ್ಕಿಂತ ನಾನು ಅವಾಗಲೇ ಹೇಳಿದೆ ಬಿಗ್ ಸೈಜ್ ಬೀಡ್ಸ್ ಅನ್ನು ತಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಪ್ರೈಸ್ ಬಂದು ಇದಕ್ಕೆ ಒಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಸೊ ಇವಾಗ ವರ್ಕ್ ಕಲಿತಾ ಇರೋರು ಕೂಡ ಆರಾಮಾಗಿ ಟ್ರೈ ಮಾಡ್ಬೋದು ನಿಮ್ಮೊಮ್ಮೆ ಟ್ರೈ ಮಾಡಿ ಸೊ ಈ ಡಿಸೈನ್ ಇಷ್ಟಾಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್ ನಿಮಗೆ ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡಿದರೆ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಹಾಗೆಯೇ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ಹಾಕೋದು ಕೂಡ ತುಂಬ ಈಸಿ ಇದೆ ಸೊ ಕೇವಲ ಒಂದೇ ಸ್ಟೆಪ್ ಡಿಸೈನು ಒಂದು ಅರ್ಧ ಗಂಟೆ ಒಳಗಡೆ ಹಾಕೊಳ್ಬೋದು ಒಂದು ಫಾಸ್ಟ್ ಮೂವಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು ಸೊ ಬಿಗಿನರ್ಸ್ ಆರಾಮಾಗಿ ಈ ಡಿಸೈನ ಟ್ರೈ ಮಾಡ್ಬೋದು ಫ್ರೆಂಡ್ಸ್ ಇವಾಗ ಕ್ರೋಶ ವರ್ಕ್ ಕಲಿತಾ ಇರೋರು ಕೂಡ ಟ್ರೈ ಮಾಡಿ ತುಂಬ ಈಸಿ ಇದೆ ಫ್ರೆಂಡ್ಸ್ ನೀವೇನಾದರೂ ಬಿಗ್ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಅಲ್ಲೂ ಕೂಡ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ ಯು